Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ಚಿನ್ನಸ್ವಾಮಿಯಲ್ಲಿ ಮ್ಯಾಚ್ ಆಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ. ಮ್ಯಾಚ್ ಬಗ್ಗೆ ಕುನ್ಹಾ ಅವರ ವರದಿ ಕೊಟ್ಟಿದ್ದಾರೆ. ವರದಿಯಲ್ಲಿ ಅಂಶಗಳ ಆಧಾರದ ಮೇಲೆ ತೀರ್ಮಾನ ಆಗಿದೆ. ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಿತಿ ಕೂಡ ರಚನೆ ಆಗಿದೆ ಅಂತ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಕೇಳಿ ಅವರು ಹೇಳ್ತಾರೆ ಅಂತ ಸಿದ್ದರಾಮಯ್ಯನವರ ಉತ್ತರ.
Committee is constituted.
So what is the reason, sir?
There is a committee constituted by the Home Minister.
But so the committee has rejected, sir.
It will look into it.
What's the reason?
ಆ
Permission has been denied, sir.
Audience audience ಇಲ್ಲದೆ ಮ್ಯಾಚ್.
What is the reason, sir?
ನೋಡಪ್ಪ, Audience ಇದಕ್ಕೆಲ್ಲ ಕುನ್ಹಾ ಅವರ ಅಧ್ಯಕ್ಷದಲ್ಲಿ ಒಂದು ಕಮಿಟಿ ಆಗಿದೆ, ಕಮಿಷನ್ ಆಗಿದೆ. ಆ ಕಮಿಷನ್ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನು ಕಂಪ್ಲೈ ಮಾಡಬೇಕು. ರೆಕಮೆಂಡೇಶನ್ಸ್ ಏನಿದೆ ಅದನ್ನು ಕಂಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾರೆ, ಮಾಡಿದ್ರೆ ಕೊಡ್ತೀವಿ.
ಸರ್, ಪ್ರೇಕ್ಷಕರು ಇಲ್ದಲೇ ಕ್ರಿಕೆಟ್ ನಡೆಸಬೇಕು ಅನ್ನುವಂಥದ್ದನ್ನು ಕೆ ಸಿ ಅವ್ರು ಕೇಳಿದ್ದಾರೆ ಅಂತ ಸರ್.
ನಂಗೆ ಗೊತ್ತಿಲ್ಲಪ್ಪ, ನಾನು ಪರಮೇಶ್ವರ್ ಕೇಳಿ ಪರಮೇಶ್ವರ್ ಕೇಳಿ.
ಕ್ರಿಕೆಟ್ ಪ್ರೇಮಿ ಸರ್.
ಆ ನಾನು ಕ್ರಿಕೆಟ್ Fan ಏನ್ ಹೇಳಿದ್ದೀನಿ ಅಂತ, ಏನ್ ಏನ್ ಹೇಳಿದ್ದೀನಿ ಅಂತಂದ್ರೆ, ಸಿ ಈ ಕುನ್ಹಾ ಕಮಿಷನ್ ಇದೆಯಲ್ಲ, ಆಯೋಗ ಏನ್ ರೆಕಮೆಂಡ್ ಮಾಡಿದ್ದಾರೆ, ಶಿಫಾರಸ್ಗಳು ಮಾಡಿದ್ದಾರೆ, ಆ ಶಿಫಾರಸ್ಗಳಂತ ಕಂಪ್ಲೈ ಮಾಡಿದ್ದಾರೆ.
Sir, also cricket lover.
There is a committee is constituted.
Stadium has been denied. So what is the reason, sir?
There is a committee constituted by the Home Minister.
But so the committee has